ನಮಸ್ಕಾರ ಎಲ್ರಿಗೂ ಸೈವ ಸೌರಾರ್ಥಿ ಹುಬ್ಬಳ್ಳಿ ಮಂದಿಗೆ ಈ ಮಂಡ್ಯದ ಗಂಡು ಮಗನಿಂದ ಕಡೆಯಿಂದ ಪ್ರೀತಿಯ ನಮಸ್ಕಾರ ನನಗೆ ನಾನೇನು ಜಾಸ್ತಿ ಮದರ ಹೋಗುದು ಯಾಕಂದ್ರೆ ಟೈಗರ್ ಎಷ್ಟು ಚೆನ್ನಾಗಿ ನನಗಂತೂ ಬರಲ್ಲ ಎಲ್ಲರಿಗಿಂತ ಹಿಂದೆ ಮಾತಾಡಿದ್ದೆ ಇವರು ಹೇಳಕ್ ಇಷ್ಟಪಡ್ತೀನಿ ಇವತ್ತಿಗೆ ಈ ಪಿಕ್ಚರ್ ಆಗಲಿ ಈ ಪ್ರೊಡಕ್ಷನ್ಗಾಗಲಿ ಈ ಡೈರೆಕ್ಟ್ರಿಗಾಗಲಿ ಇಲ್ಲ ನಮ್ಮ ಅಣ್ಣ ಇಂಥ ಇಂಟ ಕೊ ನಾವು ನಾವು ಬರ್ಡೇದ್ರು ಸಹ ಈ ಸಿನಿಮಾಗೆ ಪ್ರಮೋಷನ್ ಅಂತ ನಾವು ಬಂದಿಲ್ಲ ಪ್ರೀತಿಗೋಸ್ಕರ ಇಷ್ಟು ಜನ ನಾವು ಬಂದ ಅವರು ಅವ್ರು ಕೂಡ ಪ್ರೋತ್ಸಾಹಕ್ಕೆ ನಮ್ಮಲ್ಲಿ ಶಕ್ತಿ ತುಂಬಲ್ಲ ಅದೇ ಒಂದು ಶಕ್ತಿಗೋಸ್ಕರ ಬಂದ ಹುಬ್ಬಳ್ಳಿ ನನಗೆ ಒಂದೇ ವಿನಂತಿ ನಾನೇನು ಜಾಸ್ತಿ ಕೇಳಲ್ಲ ಜಾಸ್ತಿ ಮಾಡೋದಿಲ್ಲ ನಾನು ನಿಮ್ಮನ್ನ ಕೇಳ್ತೀನಿ ಪ್ರಶ್ನೆ ನೀವೇ ಉತ್ತರ ಕೊಡ್ಬೇಕಾಗತ್ತೆ ಕೊಡ್ತೀರಾ ಡಿಸೆಂಬರ್ ಎಂಟಿಗೆ ಯಾವತ್ತು ಬರ್ತೇವೆ ಪಿಕ್ಚರ್ ಯಾವತ್ತಡ ಪಿಕ್ಚರ್ ಹೆಸರು ಸರಿ ಹೀರೋ ಯಾರು ಮತ್ತೊಂದ್ ಫೀಸ್ ಸ್ವಲ್ಪ ಜೋರಾಗಿ ನಿಮಗೆ ಚೆನ್ನಾಗಿ ಗೊತ್ತಿದೆ ನಮಗೆ ಗೊತ್ತಿದೆ ನಾವು ಬಂದಿರೋದು ಒಂದೇ ರೀಸನ್ ಒನ್ ಪರ್ಸನ್ ಒನ್ ಹ್ಯೂಮನ್ ಒಂದೇ ಸ್ಟ್ರೆಂತ್ ಒಂದೇ ಪ್ರೀತಿ ನಮ್ಮ ಅಣ್ಣ ನೀವೆಷ್ಟೇ ಸಿಗ ನೀವು ನನಗೆ ಹೇಳ್ಬೋದು ಮಾತಾಡ್ಬೇಡ ಅಂತ ಅವ್ರ ಕೂಗನ್ನ ಯಾರು ಸೈಲೆಂಟ್ ಮಾಡೋಕ್ಕಾಗಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾಕಂದ್ರೆ ನನ್ನ ಸಿನಿಮಾನೇ ಬಂತು ಇತ್ತೀಚಿನ ಯಾತ್ರೆಗಳಲ್ಲಿ ಬಂತು ನಮ್ಮ ದಲಗಿರಿ ಬಂತು ತಮ್ಮಂದಿರಿಗೆ ಇಷ್ಟು ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ರೆ ನಮ್ಮ ಯಾವ ರೀತಿ ಅಲ್ಲ ಯಶಸ್ಸು ಬಂತು ಎಲ್ಲ ಹುಡುಗಿಯ ಹೋಗಿ ಇದೇ ಪ್ರೀತಿ ಪ್ರೋತ್ಸಾಹ ಅಣ್ಣ ಮೇಲೆ ಸದಾಕಾಲ ಇರುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡು ನಮ್ಮೆಲ್ಲೂ ಇರಲಿ ಅಂತ ಸ್ವಲ್ಪ ಕೇಳ್ಕೊಂಡ್ರೆ ಸ್ವಲ್ಪ ಸೋ ಮಚ್ ನಮ್ಗೆ ಟ್ರೈನಲ್ ಹೇಗಲ್ ಹೇಗಿಂತ ಇಷ್ಟ ಅಂದ ಮೇಲೆ ಪಿಕ್ಚರ್ ಯಾವ ಲೆವೆಲ್ ಇರುತ್ತೆ ಯು ಸೋ ಮಚ್ ನಮ್ಮೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದೀರಾ ಒಂದ್ ಎರಡು ಜನ ಮಾತಾಡಕ್ಕೂ ಒಂದು ಅವಕಾಶ ಕೊಟ್ಟಿರಾಂ ಯಾರು ಮಾತಾಡ್ಕೊಂಡಿಲ್ಲ ನಾವು ಜಾಸ್ತಿ ಮಾಡಕ್ ಹೋಗ್ಬಾರ್ದು ಯಾಕಂದ್ರೆ ಗೊತ್ತು ಒಬ್ಬರು ಮಾಡಿ ಕಾಯ್ತಾ ಇದೀರ ಕಾದ ಅಂತ ನಿಮ್ಮ ನಾವು ಕೂಡ ಇವತ್ತು ನಾವೆಲ್ಲರೂ ಸ್ನೇಹಿತರಾಗೋ ಹಣ ತಮ್ಮ ಅಭಿಮಾನಿಗಳಾಗೋ ನಾವು ಬಂದಿದೀವಿ ಹೇಳಬೇಕಂದ್ರೆ ನಾವೆಲ್ಲ ಸೆಲೆಬ್ರಿಟಿ ಆಗಿ ಬಂದಿದ್ದೀವಿ ಯಾಕಂದ್ರೆ ಡಿ ಬಾಸ್ ಅಭಿಮಾನಿಗಳೆಲ್ಲ ಸೆಲೆಬ್ರಿಟಿಗಳಾಗಿ ಬಂದಿದೀವಿ ಥ್ಯಾಂಕ್ ಯು ಸೋ ಮಚ್ ಕೆಲವ್ ನೋಡಿದ್ದೀರಾ ಪಿಕ್ಚರ್ ಖಂಡಿತವಾಗಿ ನೋಡ್ತೀರಾ ಒಂದು ನಂಬಿಕೆ ಇಟ್ಕೊಂಡು ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಕೊಡುತ್ತ ನಿಮ್ಮ ಮನೆ ಮಗನಾಗಿ ಈ ಅಭಿಷೇಕ್ ಮಾಡ್ತಾರ ನಮಸ್ಕಾರಗಳು ಎಲ್ಲರಿಗೂ ಹಾಗೆ ಮಾತು ಮುಗಿಸ್ಕೋಕ್ ಮುಂಚೆ ನಮ್ಮ ರಾಕ್ ಡಾಕ್ಟರ್ ಎಂಟರ್ಟೈನ್ಮೆಂಟ್ಸ್ ಎರಡು ವರ್ಷ ಮೂರು ವರ್ಷ ಆಯಿತು ಈ ನಿಮ್ಮ ಬ್ಯಾನಲ್ಲಿ ದೊಡ್ಡ ಸಕ್ಸಸ್ ಆಗಿ ನೀವು ಪಿಕ್ಚರ್ ಅಂತ ನಾನು ನೀವು ಆಗ ಬಸ್ ಹೇಳ್ತಾ ಹಾಗೂ ನಮ್ಮ ತರುಣ್ ಸುನೀಲ್ ಜಿ ಹೇಳಿದ್ರೆ ಡೈರೆಕ್ಷನ್ ಇಲ್ಲೂ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಸರ್ ಇಲ್ಲ ಇದ್ರೆ ಗೊತ್ತಿರ ಬರಲ್ವ ಲಾಸ್ಟ್ ಬರ್ತೀರಾ ಆಯ್ತು ಅಲ್ಲೇ ಬಾಬಾಕ್ ನೋಡಿದೀರಾ ಚೌಕಾ ನೋಡಿದೀರಾ ಈಗ ಕ್ಲಾಟೇರ ಅಲ್ಲಿ ತರುಣ್ ಕೆಲಸ ಬೇರೆ ರೀತಿ ಬೇರೆ ಲೆವೆಲ್ ಅಲ್ಲಿ ನೋಡ್ತೀರಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಆಮೇಲೆ ಹೇಳಿ ಏನಿಲ್ಲ ಅಂದ್ರೆ ತಪ್ಪಾಗುತ್ತೆ ಆರಾಧನಾ ಮೇಡಮ್ ಜಿ ಏನ್ ಆಸಕ್ತಿ ಅವರು ಎಂಟು ಸಿನಿಮಾ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಓಕೆ ಗಾಡ್ ಬ್ಲಾಸ್ ಯು ಗಾಡ್ ಬ್ಲಾಸ್ ಯು ಮಹರ್ಷಿ ಮ್ಯಾಮ್ ತುಂಬಾ ಅದ್ಭುತವಾಗಿ ಇಬ್ರು ಸ್ಟೆಪ್ ಹಾಕಿದ್ರಿ ಇವ್ ಏನೋ ಒಂದು ತಾರು ಇದಾರೆ ನಮ್ ಕೈ ಡ್ಯಾಕ್ಸ್ ವರ್ಷಕ್ಕೆ ನಾವು ಮಾತ್ರ ನಮ್ ಕೈ ಹೋಗಲ್ಲ ಅರಸಿಯೋ ಚೆನ್ನಾಗ್ ಮಾಡ್ತಾರೆ